ನಮಸ್ಕಾರ ವೀಕ್ಷಕರ ನೆಟ್ವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಆಕ್ಸಿಜನ್ ಕ್ರಾಂತಿಗೆ ವನಸಿರಿ ತಂಡದೊಂದಿಗೆ ಜೋಡಿಸಿ ಸುರೇಶ್ ಬಾಬು ಉಪ ಅರಣ್ಯ ಸಂರಕ್ಷಣೆ ಅಧಿಕಾರಿಗಳು ಸಿಂಧನೂರು ತಾಲೂಕಿನ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಆರ್ ಎಚ್ ಕಾಲೋನಿ ನಂಬರ್ ಮೂರರ ಶಾಲೆಯಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆ ಸಿಂಧನೂರು ಮತ್ತು ವನಸಿರಿ ಫೌಂಡೇಶನ್ ರಾಯಚೂರು ಹಾಗೂ ನಿಸರ್ಗ ಯುಕೋ ಕ್ಲಬ್ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಪರಿಸರ ಜಾಥಾ ಕಾರ್ಯಕ್ರಮ ಹಾಗೂ ಆಕ್ಸಿಜನ್ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು ಕಾರ್ಯಕ್ರಮವನ್ನು ಸುರೇಶ್ ಬಾಬು ಉಪ ಅರಣ್ಯ ಸಂರಕ್ಷಣಾ ಸಾಮಾಜಿಕ ಅರಣ್ಯ ವಿಭಾಗ ರಾಯಚೂರು ರವರು ಸಸಿ ನೆಟ್ಟು ನೀರು ಮೂಲಕ ಉದ್ಘಾಟಿಸಿ ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ನೂರಾರು ವಿದ್ಯಾರ್ಥಿಗಳೊಂದಿಗೆ ಪರಿಸರ ಜಾಥಾ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಂಬರೇಗೌಡ ಮಲ್ಲಾಪುರ ಅಧ್ಯಕ್ಷರಾದ ಪ್ರೀತೋಷ ಎಚ್ ಎಂ ಹನುಮಂತರಾಯ ಹಾಗೂ ಶ್ರೀಮತಿ ರೇಖಾ ವನಸಿರಿ ಸದಸ್ಯರಾದ ಶಂಕರೇಗೌಡ ಅಮರಯ್ಯ ಪತ್ರಿಮಠ ರಾಜ ಬಳಗನೂರು ಚನ್ನಪ್ಪ ಕೆ ಹೊಸಳ್ಳಿ ಚಂದ್ರು ಶೆಟ್ಟಿ ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್ ವೆಂಕಟರೆಡ್ಡಿ ಹೆಡಗಿನಾಳ ದುರ್ಗೇಶ ಬದ್ರಿ ತಿಮ್ಮಾಪುರ ಶಿಕ್ಷಕರಾದ ಭೀಮಣ್ಣ ಶರಣಬಸವ ದಂಡಿನ್ ದೇವರಾಜ ಶರಣಬಸವ ಅರಳಹಳ್ಳಿ ಅಂಪನಗೌಡ ಹಾಗೂ ಎಚ್ಡಿಎಂಸಿ ಸದಸ್ಯರುಗಳು ವಿದ್ಯಾರ್ಥಿಗಳು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು ಆನ್ಲೈನ್ ಟಿವಿ ಡಿಸ್ಬಿರ ಸಲ್ಮಾನ್ ರಕ್ಷಣೆ ನಮಗೆ

ಮಕ್ಕಳಿಗೆ ಮೇಲೆ ಗೊತ್ತಿಲ್ಲ ಮತ್ತು ಏಟ್ತು ನೈನ್ ಸ್ಟ್ಯಾಂಡರ್ಡ್ ಇದ್ರೆ ಇರೋದಿಲ್ಲ ವಿಜ್ಞಾನ ಎಲ್ಲ ಓದ್ತಾ ಇದ್ರಲ್ಲ ಸೈನ್ಸ್ ಎಲ್ಲ ನಿಮ್ಮ ಮೇಡಮ್ಗಳೆಲ್ಲ ಹೇಳ್ಕೊಡ್ತಾ ಇದ್ರಲ್ಲ ನಮಗೆ ಒಂದು ನಾಡು ಅಂದರೆ ಇಡೀ ಪ್ರದೇಶ ನಮಗೆ ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಇದೆಯಲ್ಲ ಎನ್ವಿರಾನ್ಮೆಂಟ್ ಚೆನ್ನಾಗಿರ್ಬೇಕಾದ್ರೆ ಎಷ್ಟು ಭಾಗ ಅರಣ್ಯ ಇರಲಿ ನೂರಿಗೆ ಎಷ್ಟು ಭಾಗ ಮರ ಇರ್ತೀರ ಅಂತ ಕೇಳಿ ಕನಿಷ್ಠ ಅಂದ್ರೆ ನಾವು ಕೇಳಿ ನೂರಿಗೆ ಮೂವತ್ತ್ ಮೂರು ಭಾಗ ಅರಣ್ಯ ಇರಬೇಕು ನೂರಿಗೆ ಮೂವತ್ ಮೂರು ಭಾಗ ಅರಣ್ಯ ಇತ್ತು ಅಂದ್ರೆ ಅದು ಒಳ್ಳೆ ಉತ್ತಮ ಪರಿಸರ ಆಗುತ್ತೆ ನಮ್ಮ ರಾಯಚೂರಿನಲ್ಲಿ ಎಷ್ಟು ಭಾಗ ಇದೆ ಅರಣ್ಯ ಹೇಳ್ಬೇಕು ಮತ್ತೆಲ್ಲ ಹೇಳ್ಬೇಕು ಎಷ್ಟು ಭಾಗ ಇದೆ ಪರವಾಗಿಲ್ಲ ಹೇಳಿ ಜಯಭಗನೆ ಹೇಳಿ ಎಷ್ಟು ಭಾಗ ಇದೆ ಹೇಳ್ರಿ ಏನು ತಪ್ಪು ಅದನ್ನ ಪರವಾಗಿಲ್ಲ ಹೇಳಿ ಜಯಭ ಹೇಳಿ ನಿಮಗೆಲ್ಲ ಇದೆಲ್ಲ ಗೊತ್ತಿರಬೇಕು ಅಂತ ಹೇಳ್ತಾ ಇದ್ದೀನಿ ನಮ್ಮ ರಾಯಚೂರಿನಲ್ಲಿ ಐದು ಭಾಗ ಇದೆ ಐದು ಭಾಗ ಅರಣ್ಯ ಇದೆ ಮೂವತ್ ಮೂರು ಭಾಗ ಇರುವುದಕ್ಕೆ ಐದು ಭಾಗ ಮಾತ್ರ ಅರಣ್ಯ ಇದೆ ಐದು ಭಾಗವನ್ನು ಮೂವತ್ ಮೂರು ಭಾಗಕ್ಕೆ ಎತ್ಕೊಂಡು ಗಿಡ ಕಿಡಾಯಿರಲ್ಲ ಚೆನ್ನಾಗಿ ಹಾಕೊಳ್ಬೇಕು ಈಗ ನಮ್ಮ ಇವರಿಗೆ ಹೇಳ ಪರಿಸರ ಸಂಘಟನೆ ಅಧ್ಯಕ್ಷರು ಹೇಳಿದ್ರಲ್ಲ ಮನೆ ಬಂದು ಮರ ಊರಿಗೆ ಮನೆ ಬಂದು ಮರ ಊರಿಗೊಂದು ವನ ಅಂದ್ರೆ ನೀವೆಲ್ಲ ಜಾಸ್ತಿ ಗಿಡ ಆಗ್ತದೆ ಮೂರು ಪರ್ಸೆಂಟ್ ಹೋಗುತ್ತೆ ಮೂವತ್ ಮೂರು ಪರ್ಸೆಂಟ್ ಆದ್ರೆ ನಾವು ಜೀವನ ಮಾಡಬಹುದು ಹೋಗಿ ಅರಣ್ಯ ಇಲಾಖೆಯವರು ಮುಂದಿನ ಮಳೆಗಾಲಕ್ಕೆ ಗಿಡ ನಿಮಗೆ ಉಚಿತವಾಗಿ ಕೊಡ್ತೀವಿ ನೀವೇನ್ ಮಾಡ್ಬೇಕದ ನೀವು ನಿಮ್ ಜಮೀನಲ್ಲಿ ಹಾಕೊಳ್ಳಿ ನಿಮ್ ಜಮೀನಲ್ಲಿ ಹಾಕೊಂಡ್ರೆ ಅದು ನಮಗೆ ಆಮ್ಲಜನಕನೂ ಕೊಡುತ್ತೆ ಒಳ್ಳೆ ಮರ ದೊಡ್ಡ ಮರ ಆದ್ರೆ ನಿಮ್ಮ ತಂದೆ ತಾಯಿಗೆ ಒಳ್ಳೆ ದುಡ್ಡು ಕೊಡುತ್ತೆ ಅಂತ ಇರ್ತಾರ ಈ ಮರ ನಾವೊಂದು ಹದಿನೈದು ವರ್ಷ ಕಾಪಾಡ್ಬಿಟ್ರಿ ಒಂದು ಮರಗಳಾಗುತ್ತೆ ಮಾಡ್ತಾ ಇಲ್ಲ ಇಲ್ಲ ಏನ್ರಿ ಎಲ್ಲ ಹುಡುಗರು ಮಾಡ್ತಾರ ಮಾಡ್ತೀರಾ ಇನ್ನೊಂದ್ಸರಿ ಹೇಳಿ ಊರಿಗೊಂದು ವನ ಮನೆಗೊಂದು ಮರ ಊರಿಗೊಂದು ವನ ಮೊದಲು ನಮ್ಮ ಇಲಾಖೆ ಒಂದು ಸ್ಲೋಗನ್ ಇತ್ತು ಮಗು ಬಂದ ಮರ ಶಾಲೆಗೊಂದು ವನ ವನ ಅಂತಿರ್ ಮಗು ಅಂದ್ರೆ ನೀವೆಲ್ಲ ಮಕ್ಕಳು ನಿಮ್ಗೆಲ್ಲ ಒಂದೊಂದು ಗಿಡ ಶಾಲೆಗೆಲ್ಲ ಒಂದು ವನ ಅಂತಿತ್ತು ಎಲ್ಲ ಮಾಡ್ಬೇಕಲ್ಲ ನೋಡ್ಕೊಳ್ಳಿ ನೀವು ಇಪ್ಪತ್ತು ವರ್ಷ ನಂತರ ಹೆಚ್ಚೆಚ್ಚು ಗಿಡ ಗಿಡ ಮರ ನೀವು ನಡೆಸಿದ್ರೆ ಮತ್ತೆ ಎಲ್ರಿಗೂ ಹೇಳ್ಬೇಕು ಇವತ್ತು ಮನೆಗೆ ಹೋಗ್ಬಿಟ್ಟು ನಿಮ್ಮ ತಂದೆ ತಾಯಿಗೆಲ್ಲ ಹೇಳ್ಬೇಕು ಪರಿಸರ ಬಗ್ಗೆ ಆಫೀಸರ್ಸ್ ಎಲ್ಲ ಬಂದು ಹೇಳಿದ್ರು ನಮ್ಗೆ ಈ ತರ ಬಹಳ ಮುಖ್ಯ ಅಂತ ಹೇಳ್ಬೇಕು ಮತ್ತೆ ರಾಯಚೂರದಲ್ಲಿ ಎಷ್ಟು ಭಾಗ ಅರಣ್ಯ ಇದೆ ವೆರಿ ಗುಡ್ ನೋಡಿ ಎಷ್ಟು ಐದರಿಂದ ನಾವು ಇದರ ಭಾಗ ಹೋಗ್ಬೇಕು ಕರ್ನಾಟಕದಲ್ಲಿ ಒಟ್ಟು ಅರಣ್ಯ ವಿಸ್ತೀರ್ಣ ಇರುವುದು ಇಪ್ಪತ್ತೊಂದು ಪರ್ಸೆಂಟ್ ಕರ್ನಾಟಕದಲ್ಲ ನೀವೆಲ್ಲ ಶಿವಮೊಗ್ಗ ದಟ್ಟ ಅರಣ್ಯ ಇದೆ ಅಂದ್ರೆ ಯಾವಾಗ್ಲೂ ಸಹಿತ ನಿತ್ಯ ಯಾವಾಗಲೂ ಸಹಿತ ಹಸಿರಾಗೇ ಇದರಲ್ಲಿ ಶಿವಮೊಗ್ಗದಲ್ಲೆಲ್ಲ ಜಾಸ್ತಿ ಇದೆ ಅರಣ್ಯ ಅದಕ್ಕೆಲ್ಲ ಗೆಳಿಸಿದ್ರೆ ಅನ್ಕೊಂತೀನಿ ಮತ್ತೆ ಈ ದಿನ ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎರಡು ಮಾತನ್ನ ಮಾಡ್ಲಾ Madalga, kas man yra, kad tai yra, bet visai to man yra, man yra, man yra, visai tai yra, man yra, visai tai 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 yra.